ಹಾಯ್ ಹಲೋ ನಮಸ್ಕಾರ, welcome back to my YouTube channel. So ನನ್ನ ಮುದ್ದು ಮರಿಗಳು, ಚಿನ್ನಾರಿ ಮರಿಗಳು. ಸೊ ಹೇಳೋಕ್ಕಿಂತ ಮುಂಚೆ ಸ್ವಲ್ಪ ಲೈಟ್ ಆನ್ ಮಾಡೋಣ, ಸ್ವಲ್ಪ ಬ್ರೈಟಾಗಿ ಕಾಣಿಸೋಣ ಅಂತ ಹೇಳ್ತಾ ಈ ಒಂದು ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಇದನ್ನೆಲ್ಲ ಇಗ್ನೋರ್ ಮಾಡಿ. ಸೊ ಬನ್ನಿ, ನನ್ನ ಚಿನ್ನಾರಿ ಚಿಲಿಪಳು ಚಿಲಿ ಪಿಲಿಗಳು, ಮುದ್ದು ಮರಿಗಳು ಏನು ಮಾಡ್ತಾ ಇದ್ದಾರೆ ಅಂತ ತೋರಿಸ್ತೀನಿ. ಸೊ ತಾಯಿಗೆ ಈ ಥರ ರೆಸ್ಟ್ ಕೊಟ್ಬಿಟ್ಟು ಈ ಏನು ಮಾಡ್ತಾ ಇದೆಯಾ ಅಶ್ಲಿ?
Sandwich,
ಏ ಇರು, ಸರಿಯಾಗಿ ಕಾಣಿಸ್ಬೇಕು. ಯಾವ ಥರ ಸ್ಯಾಂಡ್ವಿಚ್ ಮಾಡ್ತಾ ಇದೀಯಾ?
mayonnaise sandwich, veg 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 mayonnaise sandwich.
ಆ ವೆಜ್ಜಾ? So ಏನೇನು ಕಟ್ ಮಾಡಿ ಹಾಕ್ತಾ ಇದೀಯಾ?
ಇದರಲ್ಲಿ ಟೊಮ್ಯಾಟೊ ಮತ್ತೆ ಕುಕುಂಬರ್ ಹಾಕ್ತಾ ಇದ್ದೀನಿ, ಕ್ಯಾರೆಟ್ ಇಲ್ಲ, ಕ್ಲೀನ್.
ಕ್ಲೀನಾಗಿ ಮಾಡು ಸ್ವಲ್ಪ. ರೊಟ್ಟಿ ನೋಸ್ಲಾರ್ದಂಗ ತೊಳೆದಿದ್ದಿಲ್ಲ ವೆಜಿಟೇಬಲ್ಸ್.
ಹಾ,
ಇನ್ನೊಂದು ಚಿನ್ನಾರಿ ಚಿಲಿಪಿಲಿ ಏನು ಮಾಡ್ತಾ ಇದೆ? ಏನು ಮಾಡ್ತಾ ಇದೆಯೋ ಚಿನ್ನಾರಿ ಚಿಲಿಪಿಲಿ?
cutting breads, cutting bread
ಹಾಂ, ಬ್ರೆಡ್ಡೇ ಕಟ್ ಮಾಡಕತ್ತಿದಿ?
sandwich ಎಲ್ಲ ಸ್ಯಾಂಡ್ವಿಚ್.
ಮಾಡ ಸ್ಯಾಂಡ್ವಿಚ್ಗೆ ಏನಿದೆ ಇಂಥ ಪರಿ ಕಟ್ ಮಾಡಿದ್ರೆ ಬ್ರೆಡ್ಡೇ ವೇಸ್ಟ್.
ಇಲ್ಲ ಮಾ, ಇನ್ನ ತಿನ್ಬೇಡ.
ಮತ್ತೆ ಇದೇನು ಮಾಡ್ಬೇಕು ವೇಸ್ಟ್ ಅಂತ
ಏ ಅಣ್ಣ, ಹಂಗಾಗಿ ಮಾಡೋದು. ಅಯ್ಯ
ನೋಡ್ರಿ, ಯಾರಾದ್ರೂ ಸ್ಯಾಂಡ್ವಿಚ್ ಮಾಡೋರು ಈ ಥರ ಕಟ್ ಮಾಡ್ತಾರೆ. ಹೋಲ್ ಬ್ರೆಡ್ ಬ್ರೆಡ್ಡೇ ಕಟ್ ಮಾಡಿ ಇಷ್ಟೇ ಉಳಿಸಿದ್ದಾರೆ.
ಅಣ್ಣ, ಹಂಗಿಲ್ಲ, ಖಾಲಿ ಅಷ್ಟೇ ಬ್ರೆಡ್.
ಇಷ್ಟು ಸಣ್ಣ ಸ್ಯಾಂಡ್ವಿಚ್ ಯಾರು ಮಾಡ್ತಾರ? ವೇಸ್ಟ್ ಮಾಡಬೇಡ.
ಮಮ್ಮಿ ಮಮ್ಮಿ, ಹಂಗಿರಲ್ಲ. ಸ್ಯಾಂಡ್ವಿಚ್ ಮಾಡ್ಬೇಕಂದ್ರೆ ಹಂಗೆ ಬ್ರೆಡ್ ಇರ್ಬೇಕು.
ಹೌದು ಮತ್ತೆ, ಬಟ್ ನಮ್ಮ ಹತ್ರ ಓವನ್ ಇಲ್ಲಲ್ಲ, ಓವನ್ ಇಲ್ಲಲ್ಲ
ಅಣ್ಣ ನೋಡು, ಅಣ್ಣ ನೀನು ಏನು ಏ, ಅದು ಅಲ್ಲ, ಏನು ಇದು ಫ್ರೈ ಮಾಡಂಗಿಲ್ಲ, ಹಂಗೆ ಆದದಲ್ಲಿ.
ಮಾಡಕ. ಹೌದಾ? ಫ್ರೈ ಮಾಡ್ಲಾರ್ದಂತ ಸ್ಯಾಂಡ್ವಿಚ್ ಮಾಡಕತ್ತೀವಿ.
ಹಾ,
ಅದು ಎಂಥದ್ದು?
ಫ್ರೈ ಮಾಡಲ್ಲ. ಹಾ, ಮಾಡ್ತೀವಿ, ಫ್ರೈ ಮಾಡ್ತೀವಿ ಸ್ವಲ್ಪ.
ನೀ ಕಟ್ ಮಾಡಿದೆಲ್ಲ ನಾನೇ ತಿನ್ನಕತ್ತೀನಿ.
ಮಮ್ಮಿ ನೋ.
ಬ್ರೆಡ್ ತಿನ್ಬಾರ್ದೆ,
ಆ
ಜಾಸ್ತಿ ಬ್ರೆಡ್ ತಿನ್ಬೇಡ.
ಫಸ್ಟ್ ಒಂದು ಸ್ಯಾಂಡ್ವಿಚ್ ಮಾಡಿ.
ಜಲ್ದಿ ಜಲ್ದಿ ಮಾಡ್ರಿ, ಹಸ್ವಾಗದ, ವೇಟ್ ಮಾಡಕತ್ತೀನಿ. ಅಲ್ಲ ಶೈನ, ಜಾಸ್ತಿ ಪಾತ್ರೆ ಜಾಸ್ತಿ ಮಯೋನೀಸಾ?
ಹಾ, ಹಾ,
ಹ್ಞೂ, ಮಯೋನೀಸ್ ಯಾಕೆ ಹಾಕ್ಬೇಕು?
ಮೆಯೋನೀಸ್ ಸ್ಯಾಂಡ್ವಿಚ್ ಇದು, ವೆಜ್ ಮೆನ್ಯೂ.
ಆಯ್ತಾ?
ಒಂದು ಬಟ್ಲ ತಗೊಳ್ಬೇಕು.
ಸೊ ತಡ್ಕೊಳಕ್ ಆಗ್ತಾ ಇಲ್ಲ, ನನ್ನ ಮಕ್ಕಳು ಹೆಂಗೆ ಮಾಡ್ತಾ ಇದ್ದಾರಂತ ನನಗೆ ತಡ್ಕೊಳಕ್ಕೆ ಆಗ್ತಾ ಇಲ್ಲ. ಮಾಡೋಕ್ಕಿಂತ ಮುಂಚೆ ಅಡುಗೆ ರೂಮ್ನ ಅವರು ಹೊಲ್ಸ್ ಮಾಡಿಬಿಟ್ಟು ಬ್ರೆಡ್ ಸ್ಯಾಂಡ್ವಿಚ್ ಮಾಡ್ತಾರೆ. ಎಲ್ಲ ಕ್ಲೀನ್ ಮಾಡಬೇಕು, ಅರ್ಥ ಆಯ್ತಾ?
ಆ
ಅಲ್ಲೇ ಎಲ್ಲಿ ಬೇಕಲ್ಲಿ ವೇಸ್ಟೇಜ್ ಹಿಂಗೆಲ್ಲ ಬಿಸಾಕಿದ್ರೆ ಮೆತ್ತು ಓದಿಗಳು ಮಾಡ್ತೀವಿ.
ಮಾ ಇಂದ್ರಿಲ್ಲ, ಕ್ಲೀನ್ ಮಾಡ್ತೀನಿ.
ಸೊ ಈಕಿ ವೆಜಿಟೇಬಲ್ ಅಂದರೆ ಏನು ಅಷ್ಟ ಪರಿ ಏನು ವೆಜಿಟೇಬಲ್ ಇಲ್ಲ, ಟೊಮೊಟೊ ಮತ್ತು ಕುಕುಂಬರ್ ಕಟ್ ಮಾಡ್ಕೊಂಡಿದ್ದಾಳೆ. ಯಾಕೆ ಕ್ಯಾರೆಟ್ ಹಾಕಲ್ಲ?
ಕ್ಯಾರೆಟ್ ಇಲ್ಲ ಅಲ್ಲಿ.
ಏ ಕ್ಯಾರೆಟ್ ಐತೆ ನೋಡಿ ಫ್ರಿಜ್ಜಲ್ಲಿ, ಸರಿಯಾಗಿ ನೋಡು.
ಎಲ್ಲಿ?
ಸೊ ಇವನು ಈ ಥರ ಬ್ರೆಡ್ಗೆ ಮಯೋನೀಸ್ ಹಚ್ಚಿದ್ದಾನೆ.
ಇಲ್ಲ ಅಲ್ಲಿ ನೀನು
ನೋಡೋಣ ಹೆಂಗಿದೆ.
ಏ ಸಿಕ್ತು, ಕ್ಯಾರೆಟ್ ಸಿಕ್ತು.
ಆಯ್ತು ತಿನ್ನ, ನಾ ಇನ್ನೊಂದು ಕೊಡ್ತೀನಿ.
ಬೇಡರು ನಿಮಗೆ ಫುಲ್ ಕಾತ್ರ, ತಿನ್ಬೇಕು ತಿನ್ಬೇಕು ಅಂತ.
ಹ್ಮ್ ತಿನ್ನು.
ಇವಾಗ ಅಕ್ಕಿ ಇಷ್ಟು ತನಕ ಕ್ಯಾರೆಟ್ ಇಲ್ಲ ಅಂದ್ರೆ ಇವಾಗ ಹೆಂಗೆ ಸಿಕ್ತು ಕ್ಯಾರೆಟು?
ಕ್ಯಾರೆಟ್ ನೋಡಿ ನಾನು.
ಬೇಗ ಬೇಗ ಮಾಡು, ಹಸ್ವಾಗೈತೆ.
ಹ್ಮ್
ಮನೆಗೆ ಅಡುಗೆ ಐತೆ ಅಂದ್ರೂ ತಿನ್ನಲ್ಲ ಅವರು. ವೇಸ್ಟ್ ಮಾಡಬೇಡ ಶೇನು ಬ್ರೆಡ್ ನೋಡ್ರಿ, ಬರೀ ವೇಸ್ಟ್ ಮಾಡೋದೇ ಕೆಲಸ.
ಅಣ್ಣ ಇಲ್ಲ, ನೀ ವೆಜಿಟೇಬಲ್ಸ್ ಕಟ್ ಮಾಡಿ, ಅದು ಮಾಡ್ತೀನಿ. ಬಾ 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 ಬಾ. ಎಷ್ಟು ಹೊಲಸು.
ಅಯ್ಯೋ, ಕ್ಯಾರೆಟ್ ಕಟ್ ಮಾಡ್ತಾ ಇದ್ದಾಳೆ.
ಫಸ್ಟ್ ಹ್ಯಾಂಡ್ ವಾಶ್ ಮಾಡ್ಕೋಬೇಕು ಊಟ ಮಾಡೋದು.
ಕ್ಯಾರೆಟ್ ಕ್ಲೀನ್ ಇದಾವ, ಕ್ಲೀನ್ ಸ್ವೀಟ್ ಇದಾವೆಲ್ಲ ಇದನ್ನು ಟ್ರೈ ಮಾಡೋಣ.
ಅಣ್ಣ, ನೀ ಇನ್ನೊಂದ್ಸರಿ ಇದು ಮಾಡಕ್ಕೆ ಹೋಗ್ತು.
ಅಲ್ಲ ಸೌಂಡ್ ಸದ್ದು
ಈಗ ನಾವು
ಎಲ್ಲ ಮಾಡಿ ಹಂಗೆ ಯಾಕೆ ತಿನ್ಬೇಕು?
ಮಮ್ಮಿ
ಎಲ್ಲ ಸ್ವಲ್ಪ ಸ್ವಲ್ಪ ಕಚ್ಕೊಂಡು ಬಾಯಿಗೆ ಇಟ್ಕೊಂಡು ಅದೇ ಬ್ರೆಡ್ ಸ್ಯಾಂಡ್ವಿಚ್ ಅಂತದಲ್ಲ.
mummy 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 ಅದ್ರದ್ದು ಮ್ಯಾಲಿಂದೆಲ್ಲ
ಏ ವೇಸ್ಟ್ ಮಾಡಬೇಡ. ಏನು
ಕುಕ್ಕರ್ ಕುಕ್ಕರ್ ಅಂತ ನೋಡಿ, ಗ್ಯಾಸ್ ಬ್ಯಾಸಕತ್ತಾವ.
ಸೌಂಡ್ ಇರಿಟೇಷನ್ ಇರಿಟೇಷನ್ ಅಂದ್ರೆ ಆಶ್ಲಿ, ಆಶ್ಲಿ ಅಂದ್ರೆ ಇರಿಟೇಷನ್. ಹೋಲ್ ಬಿಡ್ರಿ.
ಯಾರು ಕಲಕ್
ಆಯ್ತಾಯ್ತು ನೋಡ್ರಿ ನಮ್ಮ ಶೈನ್ ಹೆಂಗೆ ಕ್ಯಾರೆಟ್ ಕಟ್ ಮಾಡ್ತಾ ಇದ್ದಾನೆ.
ಪ್ಯೂರ್ ಕೈಯನ್ನು ಕ್ಲೀನ್ ಮಾಡ್ಕೊಂಡಿದ್ದೀನಿ.
ಮುಂದ ಮುಂದ ಹೆಂಡತಿ ಪುಣ್ಯ ಮಾಡ್ಯಾಳಂತೆ.
ಮಾ ಮಾ ಸುಮ್ಮರು.
ಸ್ವಲ್ಪ ದಪ್ಪ ಇದಾನ, ಸ್ವಲ್ಪ ಶಾರ್ಟ್ ಇದಾನ ಅಷ್ಟೇ. ಸ್ವಲ್ಪ ಕಿಟ್ಕಿಟಿ ಮಾಡ್ತಾನೆ ಮನುಷ್ಯ, ಅದು ಬಿಟ್ರೆ ಅದು ಓಕೆ. ಮನ್ಸು ಮಾತ್ರ ಬಂಗಾರ. ಅಮ್ಮ ಅವ್ರ ಮಮ್ಮಿನ ಜಾಸ್ತಿ ಪ್ರೀತಿ ಮಾಡ್ತಾನ. ಯಾವುದೋ ಒಂದು ವಿಡಿಯೋದಲ್ಲಿ ನೋಡ್ತಾ ನೋಡಿದ್ದೆ, ಯಾರ ಮಮ್ಮಿನ ಜಾಸ್ತಿ ಪ್ರೀತಿ ಮಾಡ್ತಾರೋ ಅವ್ರ ಹೆಂಡ್ತಿನ ಜಾಸ್ತಿ ಪ್ರೀತಿ ಮಾಡ್ತಾರ.
ಮಾ
ನೋಡಿ ನನ್ನ ಮಗನಿಗೆ ಹೆಂಡತಿ ಅಂದಿದ ತಕ್ಷಣ ಖುಷಿ.
ಮಾ ಸುಮ್ಮರು. Cut cut video cut.
ಏನಿಲ್ಲ. ಇವಳು ಇವಳು ಏನು ಮಾಡ್ತಾ ಇದ್ದಾಳೆ ನೋಡಿ ಇವಾಗ. ಏನು ಮಾಡ್ತಾ ಇದೀಯ ಅಶ್ಲಿ ಇವಾಗ ನೆಕ್ಸ್ಟ್ ನೀನು?
ನಾನು ಈಗ ಬಟರ್ ಇದು ಮಾಡ್ಕೋತಾ ಇದ್ದೀನಿ.
ಇಷ್ಟು ಬಟ್ರ್ ಹಾಕ್ಬಿಟ್ಟಿದ್ದಾಳೆ, ಇನ್ನು ಹೆಂಚುನು ಕಾದಿಲ್ಲ, ಅವಾಗೆ ಬಟ್ರ್ ಹಾಕಿ ಅದನ್ನ ಇದು ಮಾಡ್ತಾ ಇದ್ದಾಳೆ.
ಆಗ್ತದ ಬಟರ್ ಏನೋ ಜಲ್ದಿ ಹೋಗಿ. ಪ್ಯೂರ್
ಏನ ನಮ್ಮ ಮಮ್ಮಿಯವರ?
ಇದು ನಮ್ಮ ಪ್ಯೂರ್ ವೆಜ್ ರೆಸ್ಟೋರೆಂಟ್.
ಹೌದಾ, ಓಕೆ. ಏನು ಅಷ್ಟೇ ಬಟರ್ ಹಾಕಿ ಹೆಂಚ ಮೇಲೆ ಚೆರ ಚೆರ ಮಾಡಕತ್ತಿದಿ, ನೆಕ್ಸ್ಟ್ ಏನು ಮಾಡಬೇಕು? ಮತ್ತೇನು ಒಲೆ ಹಚ್ಚೋದಿಲ್ಲ ಏನಿಲ್ಲ, ಹಾಗೆ ಮಾಡೋದದ ಅಂತ ಹೇಳಿದಿ.
ಏನು ಫ್ರೈ ಅಂದಿಲ್ಲ, ಫ್ರೈ ಮಾಡೋದದ.
ಆ? ಮತ್ತೆ ಫ್ರೈ ರೋಸ್ಟ್ ಮಾಡಕತ್ತಿದಲ್ಲ ಅದನ್ನ.
ಮತ್ ನೀನ್ ಫ್ರೈ ಅಂದಿದ್ದಿ.
ಫ್ರೈ ಬೇರೆ ರೋಸ್ಟ್ ಬೇರೆ.
ಹ್ಞೂ, ಮತ್ತೆ ನೀನು ಫ್ರೈ ಕೇಳಿದ್ದು, ನಾವು ಫ್ರೈ ಮಾಡಂಗಿಲ್ಲ.
ಮತ್ತೆ ಹಂಗೆ ಏನು ಮಾಡೋದಿಲ್ಲ ಹಾಗೆ ಮಾಡೋದು ಅಂತ ಹೇಳಿದಿ. ನಿಮ್ಮ ಮಮ್ಮಿಗೆ ಹುಚ್ಚು ಮಾಡ್ತೀರೇನು ಇಬ್ರು ಕಲ್ತು? ಹಾಂ, ಚಂದಿರ ನೀತಕ್ಕೆ ಓಡುವನಲ್ಲಿ ಶೈನಾ, ಚಂದಿರ ನೀತಕ್ಕೆ ಓಡುವನಲ್ಲಿ, ಚಂದಿರ ನೀತಕ್ಕೆ ನೋಡುವನ.
ಮಮ್ಮಿ ಮಮ್ಮಿ ಈಗ ಹೀಗೆ ಹೀಗೆ ಇವೆಲ್ಲದಕ್ಕೆ ಇದು ಹಾಕಿ ಕ್ಯಾರೆಟ್
ಕ್ಯಾರೆಟ್ ಅನ್ನು ಕಟ್ ಮಾಡಬೇಕು. ಕಟ್ ಮಾಡಿ ಈ ಥರ ಕುಕುಂಬರ್, ಟೊಮೊಟೊ, ಕ್ಯಾರೆಟ್ ಕಟ್ ಮಾಡಿ ಕಟ್ ಮಾಡಿ ಬಟ್ಲಲ್ಲಿ ಹಾಕಬೇಕು.
ಮೈ
ನಂತರ ಈ ಕಡೆ ಹೆಂಚಿನಲ್ಲಿ ಬ್ರೆಡ್ ಟೋಸ್ಟ್ ಆಸ್ಲಿ ಥರ ಮಾಡ್ಕೋಬೇಕು. ಆಮೇ ಅಯ್ಯಯ್ಯೋ ಅಯ್ಯಯ್ಯೋ ನೋಡಿ, ಅದಕ್ಕೆ ಹೇಳೋದು ತಾಯಿ ಮಾತು ಕೇಳಬೇಕಂತ.
ಸಾರಿ, ಈಗ ಇಲ್ಲಿ ಕೇಳಿ, ನಮ್ಮಲ್ಲಿ ಇಲ್ಲ, ನಂದು ಕ್ಯಾಪ್ಸಿಕಮ್ ಇರಲಿಲ್ಲ, ನಾನು ಕ್ಯಾಪ್ಸಿಕಮ್ ಹಾಕಿಲ್ಲ ಅಷ್ಟೇ.
ಒತ್ತೋಗ್ತದ ನಿನ್ನ ಬ್ರೆಡ್.
ಮತ್ತೆ ಅದು ಕ್ಯಾಬೇಜ್ ಇರ್ತದೆ, ಅದ್ರ ಮ್ಯಾಲಿಂದು ಬಿ ಹಾಕಬೇಕು.
ಕ್ಯಾಬೇಜ್ ಐತಲ್ಲ ಮನ್ಯಾಗ?
ಅದ ಆದ ಬಟ್
ಹೌದಾ, ಎಲ್ಲ ಅದಾವ, ಬಟ್ ಅವ್ರಿಗೆ ಕಟ್ ಮಾಡಕ್ಕೆ ಬೇಸರ ಅಷ್ಟೇ.
ಇಲ್ಲ
ಅಲ್ಲ ಆಯ್ತು ನೋಡು,
ಮಮ್ಮಿ, ಇದು ಇಲ್ಲ ಕ್ಯಾಪ್ಸಿಕಮ್.
ಕ್ಯಾಪ್ಸಿಕಮ್ ಇಲ್ಲಮ್ಮ, ಫ್ರಿಜ್ಜಲ್ಲಿ ಎಲ್ಲ ತರಕಾರಿ ತಗೊಂಬಂದು ಇಟ್ಟಿದ್ದೀನಿ ನೋಡು.
ಕ್ಯಾಪ್ಸಿಕಮ್ ಇಲ್ವಲ್ಲ.
ಹ್ಞೂ, ಕ್ಯಾಬೇಜ್ ಐತಲ್ಲ ಅಲ್ಲಿ, ದೊಡ್ಡ ಕ್ಯಾಬೇಜ್ ಐತಿ, ಮತ್ತಿನ್ನೇನು ಬೇಕು?
ಯಪ್ಪ ಯಪ್ಪ,
ಹುಷಾರು, ಎಲ್ಲ ಬಿಸಾಕ್ಬೇಡ.
ಕ್ಯಾಪ್ಸಿಕಮ್ ಮ್ಯಾಲಿನ ಪತ್ತ ಬೇಕು.
ಅದು ಕ್ಯಾಪ್ಸಿಕಮ್ ಅಲ್ಲ, ಇದು ಕ್ಯಾಬೇಜ್.
ಮತ್ತೆ Cabbage cabbage
so ನೋಡಿ, ಇವಾಗ ಇಲ್ಲಿ ಗುಂಡಣ್ಣ ಏನು ಮಾಡ್ತಾ ಇದ್ದಾನೆ? ಗುಂಡಣ್ಣ ಇನ್ನ ಕ್ಯಾರೆಟ್ನ ಕಟ್ ಮಾಡ್ತಾ ಇದ್ದಾನೆ. ಏನೋ ಅಯ್ಯೋ ಅಯ್ಯೋ ಬ್ರೆಡ್ ಒತ್ತೋಗ್ತಿತ್ತಲ್ಲ ಶ್ಲೀ.
ಅದಕ್ಕೆ ಹೇಳಿದೆ ನಿಂಗೆ.
ಓ ಮೈ ಗಾಡ್, ಇವಾಗ ಹೆಂಚಿನ ಮೇಲೆ ಒಂದು ಬ್ರೆಡ್ ಹೊತ್ತಿ ಹೋಯಿತು.
ಇಲ್ಲ ಮಮ್ಮಿ, ಇದ್ರ ಮ್ಯಾಲಿಂದ ಒಂದು ಪತ್ತ ಕೊಡು.
ತೆಗಿ, ಒಂದು ಲೇಯರ್ ತೆಗಿ, ಒಂದು ಲೇಯರ್ ತೆಗಿ ಲೈಟ್.
ಒಂದ್ ಲೆಟರ್ ಮಾ, ಲೆಟರ್ ಲೆಟಸ್ ಅಂತಾರೆ ಅದಕ್ಕೆ, ಪತ್ತ ಅಲ್ಲ, ರಾಂಗ್.
ಹ್ಞೂ ಆಯ್ತು ಆಯ್ತು, ನಿಮಗೆ ನಾವೆಲ್ಲ ಕನ್ನಡ ಮೇಡಮ್. ನಮ್ಮಪ್ಪ ನನ್ನ ಕನ್ನಡ ಮೀಡಿಯಮ್ಗೆ ಹಾಕ್ಯಾನ, ನಮ್ಮಮ್ಮ ಅ ಇ ಈ ಕಲ್ಸ್ಯಾಳ ಸಾಕ.
ಇದು ಚಂದಿಲ್ಲ.
ಏ ಅರ್ಥ ಆಯ್ತಾ? ಏ ಅದು ಬೇಡ, ಅದು ವೇಸ್ಟೇಜ್, ಬೇರೆ ತಗೋ. ಹ್ಞೂ ಅದನ್ನು ಬೇಡ, ಫ್ರೆಶ್ ಲೀಫ್ ತಗೋ. ಏ ಏನು ಏನು ಮೆಸ್ಸಿ ಮೆಸ್ಸಿ ಮಾಡ್ತೀರ ಅಡುಗೆ ರೂಮು?
ಮೈದಾ
ಹ್ಞೂ
ತಗೊಂಡೆ ಇಷ್ಟೇ ಅಣ್ಣ, ಗಿವ್ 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 ಫುಲ್ ಸಣ್ಣ ಸಣ್ಣ ಮಾಡು ಫುಲ್ ಅದಕ್ಕೆ.
ಹ್ಞೂ ಸರಿ. ಹಾಂ, ಕಟ್ ಮಾಡೋವರೆಗೂ ಮತ್ತೆ ಹಸು ಜಾಸ್ತಿ ಆಯಿತು. ಸ್ಮೆಲ್ ನೋಡಿ, ಬ್ರೆಡ್ಡು ಬಟರು ಟೋಸ್ಟ್ ನೋಡಿ. ಹಂಗೆ ಇನ್ನ ರೆಡಿಯಾ? ಎಷ್ಟು ಓಡಾಡ್ತೀಯ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ.
ಬಟರ್
ಮತ್ತೆ ಬಟರ, ಜಾಸ್ತಿ ಬಟರ್ ಹಾಕ್ಬೇಡ.
ಬಟರ್ ಬಟರ್ ನನ್ ನಾವು ಮನೆಯಲ್ಲಿ ಚಿಕ್ಕ ಚಿಕ್ಕ ಬಟರ್ ತಗೋತೀವಿ.
ಹ್ಞೂ ಹಾಂ, ಬಟರ್ ಕ್ಯೂಬ್ಸ್ ಚಿಕ್ಕ ಚಿಕ್ಕ, ದೊಡ್ಡ ದೊಡ್ಡ. ಇನ್ನೂ ರೆಡಿ ಆಗಿಲ್ಲ. ನಾರ್ಮಲ್ ಬ್ರೆಡ್ಗೆ ನಾನು ಮಯೋನೀಸ್ ಹಾಕ್ಕೊಂಡು ಬ್ಯಾಟಿಂಗ್. ಇತ್ತೀಚೆಗೆ ಬರೀ ತಿನ್ನೋದೇ ತಿನ್ನೋದು, ತಿನ್ನೋದೇ ತಿನ್ನೋದು. ಅಲ್ಲಿ ನಮ್ಮ ತಮ್ಮ ನೋಡಿದ್ರೆ ಕಚ್ಪಿಚ್ಚಿ ಕಚ್ಪಿಚ್ಚಿ ತಿನ್ಬೇಡಕ ಅಂತ ಹೇಳ್ತಾನ. ಏನೇ ನಾನು ತಿನ್ನೋದೇ ತಿನ್ನೋದು, ತಿನ್ನೋದೇ ತಿನ್ನೋದು, ತಿನ್ನೋದು ತಿನ್ನೋ ತಿನ್ನೋಣ, ಏನಾಗುತ್ತಾ ಮಾಡ್ತಾ ಇದೆಯಾ ಹೇಳು ಶೈನ ನಮ್ಮ.
Lettuce cutting. Let lettuce.
Lettuce. ನೋಡ್ರಿ ನಮ್ಮಂತ ಮುದ್ದಿನ ಮಗ ಎಷ್ಟು ಚಲೋ ಅದನ. ನಿಮ್ಮ ಪೋರಿನ್ ಕೊಡ್ತೀರೇನ್ರಿ?
ಮಾ ಸುಮ್ಮನೆ
ನನ್ನ ಸೊಸಿ ಎಲ್ಲಿದ್ದಾಳೋ, ಎಲ್ಲಿಲ್ಲೋ, ಏನು ಮಾಡಕತ್ತಾಳೋ, ಏನಿಲ್ಲೋ, ಓದಕತ್ತಾಳೋ, ಬರೆಯಕತ್ತಾಳೋ, ಏನೋ ಅವ್ರ ಅಪ್ಪ ಅಮ್ಮನ ಕೈಲಿ ಓಡಿಸ್ಕೊಳಕತ್ತಾಳೋ, ಕದ್ದು ಮುಚ್ಚಿ ಚಾಕ್ಲೇಟ್ ತಿನ್ನಕತ್ತಾಳೋ, ಕದ್ದು ಮುಚ್ಚಿ ಮಾಡ ತಿನ್ನಕತ್ತಾಳೋ, ಕದ್ದು ಮುಚ್ಚಿ ಏನು ಮಾಡಕತ್ತಾಳೋ, ಏನು ಮಾಲಿಗೆ ಹೋಗ್ಯಾಳೋ, ಏನು ಮನೆಗೆ ಎಂಟೆ ಕಸ ಬಳಕತ್ತಾಳೋ. ಅಯ್ಯೋ ಖುಷಿ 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 ಚಿಕ್ಸ್ ನಡೆಯಲ್ಲ ನನ್ನ ಮಗನ.
ಮಾನಪ್ಪ ಹಂಗೆ.
ಖುಷಿಗೆ ಅವ್ನು ಹಂಗೆ ಮಾಡೋದು. ನೀವೇನು ಅನ್ಕೋಬೇಡ್ರಿ ನಿಮ್ಮ ಮಗ ಎಷ್ಟು ರೂಢಿದಾನೆ ಅಂತ. ಅವನು ಖುಷಿಗೆ ಹಂಗೆ ಯಾವಾಗಲೂ ಹಾಗೆ ಮಾಡ್ತಾನೆ. ಸೊ ನೆಕ್ಸ್ಟ್ ಕ್ಯಾಬೇಜ್ ಕಟ್ ಮಾಡಿದ್ದಾನೆ.
ಸುಳ್ಳಾಡ್ತೀಮ.
ಅದೇ ಕ್ಯಾಬೇಜ್ ಕಟ್ ಮಾಡಿದ್ದಾನೆ. ಇವಾಗ ಇಷ್ಟು ವೆಜಿಟೇಬಲ್ಸ್ ಇದ್ರೊಳಗೆ ಏನೇನು ಹಾಕಿದೆ ಹೇಳಿ ಶೈನು?
ಟೊಮ್ಯಾಟೊ,
ಹಾಂ.
ಕ್ಯಾರೆಟ್, ಕುಕುಂಬರ್, ಲೆಟಸ್.
ಹ್ಞೂ ಹ್ಞೂ ಹೌದಾ? ಮತ್ತೆ ಇದಾಕಲ್ಲ ಗ್ರೀನ್ ಚಿಲ್ಲಿ?
ಇದು ಗ್ರೀನ್ ಚಿಲ್ಲಿ ಬೇಕಂದ್ರೆ ಹಾಕ್ಬೋದು, ಆ್ಯಡ್ ಮಾಡ್ಬೋದು.
ಬೇಕಾ ನಿಂಗೆ? ಬೇಕಂದ್ರೆ ಹಾಕೋಬೋದು.
ಹ್ಞೂ ಆಯ್ತು, ಏನು ಮಾಡ್ತಾರ ನೋಡೋಣ. ಚಿನ್ನ ಚಿನ್ನಾರಿ ಚಿಲಿ ಪಿಲಿಗಳು.
ಆ್ಯಡ್ ಮಾಡೋಣ. ನೆಕ್ಸ್ಟ್ದಲ್ಲಿ ಮಯೋನೀಸ್ ಹಾಕೋಬೇಕು. ಇನ್ನೊಂದು ಸ್ವಲ್ಪ ಹಾಕು. ಅದು ಫುಲ್ ವೈಟ್ ವೈಟ್ ಆಗ್ಬೇಕು, ಹಂಗೆ ಹಾಕೊಂಡು ಸಾಕಿಷ್ಟೇ. ಇನ್ನೊಂದು ಸ್ವಲ್ಪ, ಇನ್ನೊಂದು ಸ್ವಲ್ಪ ಏನಾರ ಆಯ್ತಂದ್ರೆ
ಆಮೇಲೆ
ಸಾಕು ಬಿಡು, ಎಷ್ಟು ಹಾಕ್ತೀರಿ?
ಹಾಂ, ಅದೇ ಸಾಕು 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 ಸಾಕು.
ಸಾಕು ಸಾಕು ಸಾಕು. ಒಟ್ಟು ನಮ್ಮ ಶೈನಿಗೆ ಚಲೋ ಚಲೋ ತಿನ್ಬೇಕು ಇಷ್ಟ. ಟೋಸ್ಟ್ ಮಾಡ್ಕೊಂಡಿರೋ ಬ್ರೆಡ್. ಏ ತೋರಿಸಿ, ಕ್ಯಾಮ್ರಾ ಭಾಳ ಉದ್ದಾತದ ನಾನು. ಹ್ಞೂ ಬ್ರೆಡ್ ಮೇಲೆ ಹಾಕಿ ಮಾಡ್ಬೇಕಾ ಆಟ? ಓಕೆ, ಸ್ಟಫ್
ಭಾಳ ದೊಡ್ಡ ದೊಡ್ಡ ಆಗ್ಯಾವ ಅಣ್ಣ ನೀನು.
ಇರಲಿ ಬಿಡು, ಕಚ್ಚಿ ತಿಂದ್ರೆ ಆಯ್ತು.
ಸುಮ್ಮನೆ ಹೊಟ್ಟೆ ಕಿಚ್ಚಿ ಅನ್ನತ್ತೆ.
ಹ್ಞೂ ಆಯ್ತು, ಇನ್ನೊಂದು ಬ್ರೆಡ್ ತಗೋ. ಇನ್ನು ಎಷ್ಟು ಮಾಡ್ತಿ? ಬಾಯನ್ನ ಬೇನಾಗತ್ತೆ. ಆಯ್ತಾ, ಇನ್ನೊಂದು ಬ್ರೆಡ್ ಸ್ಲೈಸ್ ತೊಗೋಬೇಕಾ?
ಹ್ಞೂ ಯಾ.
ಎಸ್, ರೆಡಿ. ಒಂದು ಪ್ಲೇಟಾಗಿ ಇಡ್ಬೇಕಾ ಇವಾಗ? ಆಯ್ತು, ರೆಡಿ. ಇಷ್ಟೇ ಬ್ರೆಡ್ ಸ್ಯಾಂಡ್ವಿಚ್.
ಇನ್ನ ಮಾಡೋದಲ್ಲ.
ವಾವ್. ಈಗ
Let's keep in this sauce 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 sauce.
Ready?
Mayonnaise. Oh by by by.
ಏ ಇಂಥ ಪರಿ ಕೆಚಪ್.
ಇಷ್ಟೇ.
ಹ್ಞೂ ನಿಮ್ಮ ಅಜ್ಜಿ ಕೂಡ, ಅಜ್ಜಿ ತಿಂದ ಟೇಸ್ಟ್ ಹೇಳ್ತಾ.
ಈಗ ಇನ್ನ ಇನ್ನ ಮಾಡಬೇಕು, ಇನ್ನ.
ಆಶಲಿ ಸ್ಯಾಂಡ್ವಿಚ್ ರೆಡಿ ಮಾಡ್ತಾ ಇದ್ದಾಳ.
ಟು ನಾನು ಟೂ ರೋಸ್ಟೆಡ್ ಬ್ರೆಡ್ಸ್ ತಗೊಂಡಿದ್ದೀನಿ.
ಸೊ ಇದೆಲ್ಲ ಹೆಂಗ್ ಕಲ್ತಿ ನೀನು?
ನಾನು ಕಲ್ತೀನಿ ಮಾ, ನಾ ಹೇಳಲಕ್ಕಿದು.
ಅಣ್ಣದ ಇದು? ಓಕೆ.
ಇಲ್ಲ, ನಾ ಇಬ್ಬರು ಇಬ್ಬರು ಫಸ್ಟಿಗೆ ಟೋಸ್ಟಿಗೆ ಮಾಡಿದ್ದು.
ಹ್ಞೂ ಸೊ ನೋಡ್ರಿ, ಈ ಥರ ಬಟರ್ ಹಾಕಿ ಬ್ರೆಡ್ ಟೋಸ್ಟ್ ಮಾಡ್ಕೊಂಡಿದ್ದಾಳ. ಇದ್ರಾಗ ಕ್ಯಾರೆಟ್, ಕುಕುಂಬರ್, ಗೋಬಿ ಪತ್ತ, ಟೊಮೊಟೊ ಏನು ಬೇಡ ಅಲ್ಲ ಅಶ್ಲಿ? ಗ್ರೀನ್ ಚಿಲ್ಲಿ, ಟೊಮೊಟೊನೇ ಕಾಣಿಸ್ತಾ ಇಲ್ಲ.
ಹಾಕಿನಿ ಟೊಮೆಟೊ.
ಹಾಂ ಸಾರಿ, ಕ್ಯಾರೆಟು ಇದು ಸೇಮ್ ಕಾಣಿಸ್ತಾ ಐತಲ್ಲ, ಅದಕ್ಕೆ ಹಂಗೆ ಅನಿಸ್ತೈತೆ. ನೋಡ್ರಿ, ಹಿಂಗೆ ಮಾಡಿದಾಳೆ. ನೆಕ್ಸ್ಟ್
ಇನ್ನೊಂದು ಸ್ವಲ್ಪ ಹಾಕೋಣ.
ಅಂತ ಅಂತ ಪರಿ ವೆಜಿಟೇಬಲ್ ಹಾಕಿದ್ರೆ ಹೆಂಗಮ್ಮ ತಂಗಿ
ನೀನೇ ಅಂತಿಲ್ಲಮ್ಮ, ವೆಜಸ್ ಭಾಳ ತಿನ್ಬೇಕು.
ತಿನ್ಬೇಕು. ಏ ಜಾಸ್ತಿ ಬಟ್ರ್ ಹಾಕ್ಬೇಡ. ಹ್ಞೂ ಸೊ ಆ್ಯಕ್ಚುಲಿ ಇವಾಗ ಇದನ್ನು ಡೆಕೋರ್ ಮಾಡ್ತಾ ಇದ್ದಾಳೆ. ಮಾಡಮ್ಮ ಮಾಡಮ್ಮ ತಂಗಿಯಮ್ಮ. ಹ್ಞೂ ಆಯಿತಾ?
ಹೆಚ್ಚಿಗೆ ಬೀಳ್ತು.
ಹಿಂಗೆ ಯಾಕೆ ಬಾಯಿ ಸಾಕ್ಬಿಡು. ಸೊ ನೋಡಿ, ನಮ್ಮ ಆಶ್ಲಿ ಮಾಡಿದಂತಹ ಸ್ಯಾಂಡ್ವಿಚ್.
ಕಣ್ಣು ದೊಡ್ಡ.
ಒಂದು ಕಣ್ಣು ದೊಡ್ಡದು, ಒಂದು ಕಣ್ಣು ದೊಡ್ಡದು, ಒಂದು ಕಣ್ಣು ಸಣ್ಣದು. ಆಹಾ, ಒಂದು ಸ್ಯಾಂಡ್ವಿಚ್ ಕಣ್ಣಿಗೆ ಕಣ್ ಚಿಟ್ಲಿ ಆಗ್ಯದ. ಹಾಸ್ಪಿಟ್ಲಿಗೆ ತೋರಿಸ್ಕೊಂಡು ಬಂದು ಡ್ರಾಪ್ ಆಗಬೇಕು. ಶೈನ್ ಎಲ್ಲ ಆಯ್ತು ಸ್ಯಾಂಡ್ವಿಚ್ ತೊಗೊಂಬ ಶೈನ್.
ಮಮ್ಮಿ,
ಸೇರಿ ಸ್ಯಾಂಡ್ವಿಚ್ ಮಾಡಿದ್ದಾರೆ. ಇದು ಆಶ್ಮಿತ್ದು, ಇದು ಆಶ್ಲಿದು.
ಯಾವ ಚಲೋ ಆಗಿದೆ ಅಂತ ಕಮೆಂಟ್ ಮಾಡಿ.
ಸ್ವಲ್ಪ ನಮ್ಮ ಆಶ್ಲಿ ಕಣ್ಣು ಸ್ವಲ್ಪ ತಪ್ಪಾಗ್ಯದ, ಏನು ಅನ್ಕೋಬೇಡ್ರಿ.
ಚಂದ ಇದು ಬ್ರೆಡ್ ಯಾಕೆ ಚೆನ್ನಾಗಿದೆ ಅಂತ ಕಮೆಂಟ್ ಮಾಡಿ. Please like and subscribe and share and comment for our vlogs.
ಈಸಿಯಾಗಿ. ಇನ್ನೂ ಜಾಸ್ತಿ ವ್ಲಾಗ್ಸ್ ಬೇಕು ಅಂತಂದರೆ ಕೆಳಗಡೆ ಕಮೆಂಟ್ ಮಾಡಿ, ಇನ್ನೂ ಜಾಸ್ತಿ ಮಾಡ್ತೀವಿ.
ಹಾ, ನಾವು ಮಾಡ್ತೀವಿ.
ಅಜ್ಜಿ ಕೊಡು.
ಇದು
ಅಷ್ಟೊಂದು ಬೇಡ ನನಗೆ.
ಹ್ಞೂ, ನೀ ತಗೋ ಅಷ್ಟೇ.
ಮತ್ತೆ ಕೊಡ್ತೀನಿ ಅಂದ್ರೆ.
ಇಲ್ಲ, ಫುಲ್ ತಿನ್ನು. ಯಾರು ಚಲೋ ಆಗ್ಯದ? ಒಬ್ಬರು ಹೇಳ್ಬೇಕು, ಒಬ್ಬರು.
ಎರಡು ಒಂದೇ ಆದ್ರೆ ಚಲೋ ಆಗ್ಯದ ಏನು ಪ್ರಶ್ನೆ ಅದ?
ಇಲ್ಲ, ನಾ ಬೇರೆ ಮಾಡೀನಿ.
ಎರಡು ಮಿಕ್ಸ್ ಮಿಕ್ಸ್ ಮಾಡಿರ.
ಅನ್ನ ಬೇರೆದ್ ಮಾಡೋಣ, ಅದಾಗ ಮತ್ತೆ ಬೇರೆದ್ ಹಾಕು.
ಏನು ಬೇರೆ ಮಿಕ್ಸ್ ಮಾಡಿರ?
ಚಂದ ಅದ ಇಬ್ರು.
ಇಲ್ಲ, ಯಾರ್ದನ ಒಬ್ರದ್ದು ಹೇಳು. ಯಾರ್ದನ ಹೇಳು ಅಂದೆ.
ಇಬ್ರು ಅದೇ ವೆಜಿಟೇಬಲ್ ಹಾಕಿರಿ, ಒಂದು ಇಬ್ಬರು ಅದೇ ಹಾಕಿರಿ, ಮತ್ತೆ ಇನ್ನೇನು ಚಲೋ. ಅವಾಗೆ ನಾನು ಹಸಿ ಬಿಸಿ ತಿಂದಿದ್ದೀನಿ. ಇವಾಗ ಫೈನಲ್ ಆಗಿ ಹೆಂಗೆ ಮಾಡಿದ್ದಾರೆ ಅದು. ಏ, ವೆಜಿಟೇಬಲ್ಸ್ ಎಲ್ಲ ಕೆಳಗೆ ಬಿತ್ತಲ್ಲ. ಚೆನ್ನಾಗಿ ಸ್ಟಫ್ ಮಾಡಿ ಕೊಡ್ಬೇಕಪ್ಪ.
ನಾ ಸ್ಟಫ್ ಚೆನ್ನಾಗಿ ಮಾಡಿ, ನೀನೇ ಒಂದು ತೆಗ್ದಿಲ್ಲ.
ಫಸ್ಟ್ ಅಷ್ಟೇ ತಿಂತೀನಿ. ವೆಜಿಟೇಬಲ್ಸ್.
ಮಮ್ಮಿ, ಅಮ್ಮ, ಇದಾಗ ಅದ್ ನೋಡಿ, ವೆಜಿಟೇಬಲ್ಸ್ ಅವು ಬಿದ್ದಿದೆ. ಮಮ್ಮಿ, ನೀನೇ ಬಿಡಿಸಿದ.
ಸೊ ಇದು ಆಶ್ಲಿದು.
ಚಲೋ ಆಗ್ಯದ.
ನೈಸ್, ವೆರಿ ನೈಸ್.
ನೀವು ರೆಸಿಪಿ ಇದು ಟ್ರೈ ಮಾಡಿ ನಿಮ್ಮ ಮನೆ ನಿಮ್ಮ ಮನೆಯಲ್ಲಿ.
ಅಷ್ಟೇ.
ಮಮ್ಮಿ,
ಇದು ಶೈನ್ದು.
ಇನ್ನೊಂದು.
ಚಂದ
ನಾನು ಇನ್ನೊಂದು ಮಾಡ್ಕೊತೀನಿ.
ಹೆಂಗ?
ಇತ್ತಲ್ಲ ತಿಂದು.
ತಗೊಳ್ಳಿ. ಚುಪ್ಪು ಅಲ್ಲಿ ವೆಜಿಟೇಬಲ್ಸ್ ಬಿದ್ದ ನೋಡವ, ಹಾಕೋರಿ.
Super. Thank you for watching. ಮನೆಯಲ್ಲೇ ಈಸಿಯಾಗಿ ಮಾಡ್ಕೊತೀನಿ. ಬಾಯ್ ಬಾಯ್.
ಪ್ಲೇಟ್ ತಗೋ.
ಬಾಯ್.